ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿದ್ದು, ಹೊನ್ನಾವರದ ಎಂ ಪಿ ಇ ಸೊಸೈಟಿಯ ಎಸ್ ಡಿ ಎಂ ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಗಮನಾರ್ಹ ಸಾಧನೆಯನ್ನು ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದ ದ್ವಿತೀಯ ಪಿಯುಸಿ ಫಲಿತಾಂಶವು ಪ್ರಕಟವಾಗಿದ್ದು, ಹೊನ್ನಾವರದ ಎಂ ಪಿ ಇ ಸೊಸೈಟಿಯ ಎಸ್ ಡಿ ಎಂ ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಅಭೂತಪೂರ್ವ ಸಾಧನೆಯನ್ನು ಮಾಡಿದ್ದಾರೆ. ಕಲಾ, ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದ ಒಟ್ಟು ಮುನ್ನೂರ ಅರವತ್ತೊಂದು ವಿದ್ಯಾರ್ಥಿಗಳಲ್ಲಿ ಮುನ್ನೂರ ಹತ್ತು ವಿದ್ಯಾರ್ಥಿಗಳು ತೇರ್ಗಡೆಯನ್ನು ಹೊಂದಿದ್ದು, ಕಾಲೇಜಿನ ಒಟ್ಟು ಫಲಿತಾಂಶವು ಎಂಬತ್ತೈದು ಪಾಯಿಂಟ್ ಎಂಬತ್ತೇಳು ಆಗಿದೆ. ಕಲಾ ವಿಭಾಗ ಎಪ್ಪತ್ತೈದು ಪ್ರತಿಶತ, ವಿಜ್ಞಾನ ವಿಭಾಗ ತೊಂಬತ್ತು ಪಾಯಿಂಟ್ ಮೂವತ್ತು ಪ್ರತಿಶತ, ವಾಣಿಜ್ಯ ವಿಭಾಗ ಎಂಬತ್ಮೂರು ಪಾಯಿಂಟ್ ಮೂವತ್ತ್ಮೂರು ಪ್ರತಿಶತ ಫಲಿತಾಂಶ ದಾಖಲಾಗಿದೆ. ವಿಜ್ಞಾನ ವಿಭಾಗದ ಎಂ ಜಿ ಕಾವ್ಯ ತೊಂಬತ್ತೇಳು ಪ್ರತಿಶತ, ರಿತಿಕಾ ಅಶೋಕ್ ನಾಯ್ಕ್ ತೊಂಬತ್ತೇಳು ಪ್ರತಿಶತ, ವರ್ಷ ಪ್ರವೀಣ್ ಪ್ರಭು ತೊಂಬತ್ತೇಳು ಪ್ರತಿಶತ ಕಾಲೇಜಿಗೆ ಪ್ರಥಮ ಸ್ಥಾನವನ್ನು, ಸ್ಮೃತಿ ಸೂರ್ಯಕಾಂತ್ ದೇವಳಿ ತೊಂಬತ್ಮೂರು ಪಾಯಿಂಟ್ ಎಂಬತ್ತ್ಮೂರು ಪ್ರತಿಶತ ಕಾಲೇಜಿಗೆ ದ್ವಿತೀಯ, ರಮ್ಯಾ ನಾರಾಯಣ್ ಹೆಗಡೆ ತೊಂಬತ್ಮೂರು ಪಾಯಿಂಟ್ ಅರವತ್ತೇಳು ಕಾಲೇಜಿಗೆ ತೃತೀಯ ಸ್ಥಾನ, ವಾಣಿಜ್ಯ ವಿಭಾಗದಲ್ಲಿ ಜಸ್ವಿತಾ ಜುವನ್ ಮಿರಾಂಡಾ ತೊಂಬತ್ತೈದು ಪಾಯಿಂಟ್ ಎಂಬತ್ತ್ಮೂರು ಪ್ರಥಮ, ರಚನಾ ವೆಂಕಟರಮಣ ಹೆಗಡೆ ತೊಂಬತ್ತೈದು ಪಾಯಿಂಟ್ ಹದಿನೇಳು ದ್ವಿತೀಯ, ಇಂಚರ ಗೋಪಾಲ್ ನಾಯ್ಕ್ ತೊಂಬತ್ನಾಲ್ಕು ಪಾಯಿಂಟ್ ಮೂವತ್ತ್ಮೂರು ಪ್ರತಿಶತ ತೃತೀಯ ಹಾಗೂ ಕಲಾ ವಿಭಾಗದಲ್ಲಿ ಉಷಾ ಕೃಷ್ಣ ನಾಯ್ಕ್ ತೊಂಬತ್ನಾಲ್ಕು ಪಾಯಿಂಟ್ ಐವತ್ತು ಪ್ರತಿಶತ ಪ್ರಥಮ, ವಿನಯ್ ಶ್ರೀಧರ್ ಗೌಡ ಎಂಬತ್ತೇಳು ಪ್ರತಿಶತ ದ್ವಿತೀಯ ಮತ್ತು ಹರೀಶ್ ಗೋವಿಂದ ನಾಯ್ಕ್ ಎಂಬತ್ತೆರಡು ಪಾಯಿಂಟ್ ಮೂವತ್ತ್ಮೂರು ಪ್ರತಿಶತ ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾರೆ. ಪರೀಕ್ಷೆಯಲ್ಲಿ ಅಭೂತಪೂರ್ವ ಸಾಧನೆಗೈದ ವಿದ್ಯಾರ್ಥಿಗಳನ್ನು ಎಂಪಿಇ ಸೊಸೈಟಿಯ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಎಸ್ ಡಿ ಎಂ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಂಶುಪಾಲರು ಮತ್ತು ಶಿಕ್ಷಕ ಹಾಗೂ ಶಿಕ್ಷಕೇತರ ಸಿಬ್ಬಂದಿಗಳು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ಹೊನ್ನಾವರ.